ಮಂಜುನಾಥ್ ಅನ್ನೋ ಸರ್ ಹರಕೆ ಕುರಿ ಅಂತ ಹೇಳಿ.
ನನಗೆ ಗೊತ್ತಿಲ್ಲ ರೀ, ಹರಕೆನಾ ಕುರಿನಾ ಏನು ಅಂಥೇಳಿ. ನೀವು ಅದನ್ನು ತಿಳುವಳ್ಕಸ್ತರನ್ನೇ ಕೇಳಬೇಕು.
ಸರ್, ಇವಾಗ ನೀವು ಕ್ಷೇತ್ರನ ಸಂಚಾರ ಮಾಡಿದಿರಿ, ನೀವು ಮಂಜುನಾಥ್ ಅವರ ಸ್ಪರ್ಧೆ ವಿಚಾರದಲ್ಲಿ ಹೇಗಿದೆ ಸರ್ ವಿಚಾರ? ಮಂಜುನಾಥ್ ಬಗ್ಗೆ ಜನರ ಜನಸಾಮಾನ್ಯರ ಮನಸ್ಸಲ್ಲಿ ಏನಿದೆ ಸರ್?
ನನಗೆ ಗೊತ್ತೇ ಇಲ್ಲಪ್ಪ. ಸ್ವಲ್ಪ ನಾನು ದೇವೇಗೌಡರು ಅಳಿಯ ಗೊತ್ತೇ ಹೊರತು ಮಂಜುನಾಥ್ ಗೊತ್ತಿಲ್ಲ ನನಗೆ.
ನಿಮ್ಗೆ ಗೊತ್ತಿಲ್ಲ ಸರ್?
ದೇವೇಗೌಡರು ಅಳಿಯ ಗೊತ್ತು ನನಗೆ.
ಮೈತ್ರಿ ಅಭ್ಯರ್ಥಿ ಮಂಜುನಾಥ್ ಗೊತ್ತಿಲ್ಲ.
ಗೊತ್ತಿಲ್ಲ ಸರ್.
ಅದೇ ಈಗ ನಿಂತ್ಕೊಂಡಿದ್ದಾರಲ್ಲ ದೇವೇಗೌಡರು ಅಳಿ ಅಳಿಯ ಅಂತ ನನಗೆ ಗೊತ್ತಿತ್ತು, ಈಗ ಅಭ್ಯರ್ಥಿ ಅಂತ ಗೊತ್ತಾಗ್ತಾ ಇದೆ. ರಾಜಕಾರಣಕ್ಕೆ ಬಂದಿರೋದ್ರಿಂದ ಸ್ವಾಗತ ಮಾಡಿದ್ದೀನಿ.
ಎಲ್ಲ ವೈರಿಗಳೆಲ್ಲ ಒಂದಾಗ್ಬಿಟ್ಟವ್ರಲ್ಲ ಸರ್.
ಇದೀರಲ್ಲ ನೀವು, ನಡ್ರಿ.
ಎಲ್ಲ
ಪ್ರಮುಖವಾಗಿ ಹಾಸನದವರೇ ಇಲ್ಲಿ ಸ್ಪರ್ಧೆ ಮಾಡ್ತಿದ್ದಾರೆ ಅಂತ ಅನ್ನೋದು.
ಅದು ಮುಂದಿನ ದಿನದಲ್ಲಿ ಮಾತಾಡೋಣ, ಈಗಲೇ ಯಾಕೆ ನಡಿಯಪ್ಪ.
ಅಲ್ಲ ಸರ್, ಈಗ ಕುಟುಂಬ ರಾಜಕಾರಣದ ಬಗ್ಗೆ ಏನು ಹೇಳ್ತೀರಿ? ಯಾಕಂದ್ರೆ ನಿಮ್ಮ ಕಾರ್ಯಕರ್ತರು ಬಹಳ ಅದು ದೊಡ್ಡ ಅಭಿಯಾನ ಮಾಡ್ತಿದ್ದಾರೆ ಸರ್.
ಈಗ ಈಗ ಒಂದೇ ದಿನ ಏನು ಬೇಡ. ಈಗ ನಾನು ಇನ್ನೂ ಅರ್ಜಿ ಹಾಕಲಿಲ್ಲ, ಈಗ ತಾನೇ ಟಿಕೆಟ್ ಘೋಷಣೆ ಮಾಡಿದ್ದಾರೆ ನಮ್ಮ ಪಕ್ಷದವರು, ಅವ್ರ ಪಕ್ಷದವರು ಈಗ ಮಾಡಿದ್ದಾರೆ. ಈಗ ನೀವೆಲ್ಲ ಭಾಳ ಓಡ್ತಾ ಇದೆ. ಸದ್ಯಕ್ಕೆ ಬಿ ಜೆ ಪಿನಲ್ಲಿ ಪ್ರತಾಪ್ ಸಿಂಹನಿಗೆ ಪಾಪ ಕೈ ಟಿಕ್ ಕೈ ಕೈ ಕೊಟ್ಬಿಟ್ಟಿದ್ದಾರೆ. ಕಟೀಲ್ ಅವ್ರನ್ನ ಪಕ್ಷ ಕಟ್ಟಿದವ್ರನ್ನ ಹಾಂ ಏನು ಮಾಡಿದ್ದಾರೆ ಗೊತ್ತಿಲ್ಲ. ನನ್ನನ್ನು ಗುಂಡಿಗೆ ಕೊಲ್ತೀನಿ ಅಂತ ಅಂದವರು ನಾನು ಬಂಡಾಯ ಅಂತ ಹೇಳ್ತಾ ಇದ್ದಾರೆ. ಹಾಂ, ಇನ್ನೊಬ್ಬರು ಸಂವಿಧಾನ ಬದಲಾವಣೆ ಮಾಡೋಕೆ ಹೊರಟವ್ರ ಕತೆ ಏನಾಯ್ತದೋ ನನಗೆ ಗೊತ್ತಿಲ್ಲ.
ಅವ್ರಿಗೂ ಟಿಕೆಟ್ ಸಿಕ್ಕಿಲ್ಲ ಸರ್.
ಅವ್ರಿಗಿಲ್ಲ
ಹಾಂ,
ಅವ್ರಿಗೆ ಸಿಕ್ಕಿಲ್ಲ.
ಇಲ್ಲ ಇಲ್ಲ ಅವ್ರಿಗಿಲ್ಲ ಸರ್.
ಅವ್ರಿಗೂ ಸಿಕ್ಕಿಲ್ಲ ಟಿಕೆಟ್.
ಇನ್ನು ಇನ್ನೂ ಅನೌನ್ಸ್ ಮಾಡಿಲ್ವಲ್ಲ, ಬಾಕಿ ಇದೆ. ಇನ್ನು ಯಾರ್ಯಾರ್ದು ಏನೇನು ಕತೆನೋ ಏನೇನೋ ಗೊತ್ತಿಲ್ಲ, ಕಾದ್ ನೋಡೋಣ,
ಕಾಂಗ್ರೆಸ್ ರಾಜ್ಯದಲ್ಲಿ ಎಷ್ಟು ಗೆಲ್ಲೋ ವಿಶ್ವಾಸ ಇದೆ ಸರ್, ಈ ಥರದ್ದೆಲ್ಲ ಬೆಳವಣಿಗೆಗಳು ನೋಡಿದ್ಮೇಲೆ?
ಆಮೇಲೆ ಮಾತಾಡೋಣ ಬಿಡ್ರಪ್ಪ. ಜಾಗ ಅಡ್ಡ ಹಾಕ್ಬೇಡ್ರಿ ಯಾರನ್ನ, ಪಾಪ ಯಾರನ್ನ ಮಾತು.
ಅಲ್ಲ, ಅರ್ಜಿ ಹಾಕಿದ್ಮೇಲೆ ಅಲ್ಲ ಸರ್, ಅರ್ಜಿ ಹಾಕಿದ್ಮೇಲೆ ಏನೋ ಒಂದು ಅಷ್ಟು ಇಟ್ಕೊಂಡಿರಂಗಿದಿರಲ್ಲ ಸರ್, ಹಂಗಾದ್ರೆ
ಪ್ರತಾಪ್ ಸಿಂಹ ಅವರು ಬಹಳ ಹೊಗಳ್ತಾ ಇದಾರಲ್ಲ ಸರ್ ನಿಮ್ಮನ್ನ,
ಯಾರು ಬರ್ತಾರಾ ಸರ್? ಸರ್ ಯಾರು ಬರ್ತಾರಾ? ಯಾರು ಬರ್ತಾರಾ ಸರ್ ಬಿ ಜೆ ಪಿಯಿಂದ?
ಹಾಂ,
ಒಳ್ಳೆ ಕೆಲಸಗಾರ ಡಿ ಕೆ ಸುರೇಶ್ ಅಂತ ಹೇಳ್ತಾ ಇದ್ದಾರೆ ಪ್ರತಾಪ್ ಸಿಂಹ ಅವರು.
ನಿಮ್ಮನ್ನು.
ಸಿ, ಯಾರೇ ಕೆಲಸ ಮಾಡಲಿ ಅವರು ಕೂಡ ಸಾಕಷ್ಟು ವಿಚಾರಗಳಲ್ಲಿ ನನ್ನ ಜೊತೆ ಈ ಬೆಂಗಳೂರು ಮೈಸೂರು ರಸ್ತೆ ಮಾಡುವಂಥ ವಿಚಾರದ ಸಂದರ್ಭದಲ್ಲಿ ನಾವು ಕೂಡ ಜೊತೆ ಸೇರಿ ಕೆಲಸ ಮಾಡಿದ್ದೀವಿ, ರಾಜ್ಯದ ಅಭಿವೃದ್ಧಿ ದೃಷ್ಟಿಯಿಂದ, ಕೇಶ ಕ್ಷೇತ್ರದ ಅಭಿವೃದ್ಧಿ ದೃಷ್ಟಿಯಿಂದ. ಸೊ ಹಾಗಾಗಿ ನಾನು ಕೆಲಸ ಮಾಡುವಾಗ ಅವ್ರು ನನಗೆ ಸಹಕಾರ ಕೊಟ್ಟಿದ್ದಾರೆ, ಅವ್ರು ಸಹ ಕೆಲಸ ಮಾಡ್ಬೇಕಾದ್ರೆ ನನಗೆ ಸಹಕಾರ ಸಲಹೆಗಳನ್ನು ನಾನು ಅವ್ರಿಗೆ ಕೊಟ್ಟಿದ್ದೀನಿ, ನನಗೆ ಅವ್ರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಒಂದು ವಿಶ್ವಾಸ, ಪಕ್ಷ ಬೇರೆ, ವಿಶ್ವಾಸ ಬೇರೆ, ರಾಜಕಾರಣಕ್ಕೆ ಬಂದಾಗ ರಾಜಕಾರಣ ಬೇರೆ.